ಮಾಡಿದಾಗಿನ ಮಾಸ್ ಹಾರಿಲ್ಲ ನಿಮಗೆ ಅವ್ರಿಗೆ ಬುದ್ಧಿ ಹೇಳಾಕ ನೀವು ದೊಡ್ಡ ಕೆಟ್ಟ ನಿಮ್ಮ ತಂಗಿಪ್ಪ ಅದ್ರಾಗ ಗಂಟಿ ಸರ್ ಹವಾ ಹಾಕಿ ಬಿಡ್ತಾರು ಇವ್ರ ತಿರ ಕುಣಿತಾವ್ ಅವ್ರ ಯಾಕೆ ಹವಾ ಹಾಕ್ತಾರ ತಿಳಿದೇ ಇಲ್ಲ ಅವ್ರಿಗೆ ಈ ಮೇಳಿಗೆ ಅಲ್ಲಿ ಈ ಮೇಳಿಗೆ ಅಲ್ಲ ಹಳ್ಳೂರ ಪುಂಡ್ಲಿಕ್ಕನ ವಿನಂತಿ ಐತಿ ಇಡೀ ಜಗತ್ತಿನಾಗ ಹೆಣ್ಣು ಮಕ್ಳ ಹಾಡ ನೋಡ್ರಿ ಗಂಡು ಮಕ್ಳ ಹಾಡ ನೋಡ್ರಿ ರೇಟ ನಮಕಿತ್ತ ಐದು ಸಾವಿರ ರೂಪಾಯಿ ಹೆಚ್ಚ ಇವರು ಸಾಹಿತ್ಯ ಸ್ವಂತ ಬರಿತಾರ ಕರೆ ಯಾರು ಮುರಿದು ಬರಿತಾರ ಅವ್ರಿಗೆ ಗೊತ್ತಾ ಹೌದು ನಾವ್ ಇಲ್ಲಿ ಹೇಳುದಿಲ್ಲ ಅದನ್ನ ಮುರಿದು ಬರ್ದಾರು ಇದನ್ನ ಎನ್ಕ ಪದ ಬರದ್ರ ನೋಡ್ರಿ ಹೆಂಗ ಆಡ್ರಿ ಆಗಾಮ್ ನೋಡಿ ಹೆಂಗ್ರಿ ಆಗಿತ್ತ ಬರಪ ಹೆಂಗ ನೋಡಿದ್ರು ಪದ ಎಲ್ಲಿ ಮುತ್ತಪ್ಪನ ಯಾಕತ್ತಂದ್ರ ನಾವು ಬರೀ ದೊಡ್ಡ ಮಾತಲ್ಲ ಹೌದಪ್ಪ ಹೌದಾ ಒಬ್ಬಕ್ಕೆ ಹೆಣ್ಮಗಳು ಬರೀತಾಳಂದ್ರ ಅಕ್ಕಿನ್ ಮೆತ್ಕೊಬೇಕು ಬಂದ್ಗಳ ಅದಕ್ಕೆ ಹೇಳ್ಯಾರ ಹಾಲಿನಂತ ಹಾಲ್ ಮಾತ ಕೆಡ ಫಲ್ಸ ಜಾನ್ ಪವ ಹಾಡಿ ಡೊಳ್ಳಿನ ಪದ ಹಳ್ಳ ಹಿಡ್ಸಾರ ಗೌಡ ಇಲ್ಲಿ ಅಂದ ಯಾರು ಜನಪದ ಹಾಡ್ತಾರ್ಲ ಅವ್ರಿಗೆ ಮುಟ್ತ ಇವತ್ತ ಹಂಸಿದ ಮುತ್ತಾನು ಮಟ್ಟ ಮನೆಯೊಳಗ ಜನಪದ ಹಾಡು ಮಂದಿ ನಮ್ಮ ಮಟಮ ಸಾವಿರ ಮಂದಿ ತುಂಡ್ಯಾರೀ ಸರ್ ಮೊದಲ ವಿಟ್ರಾಯ್ ದೇವ್ರದು ಮಾಲಪ್ಪನ ಹಂಸಿದ ಮುತ್ತಾನು ಪದ ಹಾಡಂಗಿಲ್ಲ ಬಾಳು ಬೆಳಗುಂದಿದ ಹಾಡುದ ಮೊದ್ಲು ಎಷ್ಟ ಹೇಳಿದ್ರ ಕೇಳುವ ಅಲ್ಲಿ ಗಲತ್ತಿ ಯಾನ್ ಕೇಳ್ತೀರಿ ಬೆಂಕಿ ಸುದೀಕ್ ಹಾಡ್ತಾಳ ಕೋಟಿ ಬಸ್ ಸ್ಟ್ಯಾಂಡದ ಹುಳಗಡಿಕತ್ತೋಡ ಹುಳ್ಗಡಿಕಾಡಕ್ ಯಾರು ಮತ್ ಹಂಗ ಯಾರು ಹಾಡದಿ ಕಾಕ ಯಾರ ಸಾರ ಮಾನ್ನಿ ಸೋಲಾಪುರ್ದಾಗ್ರಿ ಹ ಒಬ್ಬ ದಾಂಡಿ ಕಟ್ಲಾಗ್ತಾನ ಹೆಣ್ಮಗಳಿಗೆ ಹಾಡ ದಾಂಡಿ ದಾಂಡ್ರಿ கேத்தி தங்கி நிறைய நீ நனிய ஜொத்த ஆதார ஆகுத்தீனி துனியன் துரதேவ் அக்கன மாய பாதக்க நமஸ்கார மாறன கௌடன மகளிங்க

ಯಾಕತ್ತಂದ್ರೆ ಅದ್ಕೆ ಅಂದ್ರೆ ಜಬರ್ದಸ್ತ ಜನಪದ ಮಾಡಿರಿ ಭಯ್ಪಟ್ಟ ನಿಮಗೆ ಯಾವ ಬರಲು ಕೊಟ್ಟ ಹಾಡ ಹಾಲು ಕಾಟ ಜಬರ್ದಸ್ತ ಜನಪದ ಮಾಡಿರಿ ಭಯ್ಪಟ್ಟ ನಿಮಗೆ ಯಾವ ಬರಲು ಕೊಟ್ಟ ಹಾಡ ಹಾಲು ಕಾಟ ಮತ್ತು ಇವನು ಹೇಳಣ ನಮಗೆ ರೈತರ ಮತ್ತು ಈ ಮೇಲೆ ಈ ಮ್ಯಾಲಗಲ್ರಿ ಅಲ್ಲಿ ನಾವು ಬರ್ದು ಕೊಟ್ಟು ಹಾಡ ಅವ್ರು ಹಾಡನ ಅನುಭವ್ಲಾ தங்கி நானிட்டுனா அழித்து வந்து நக திழித்து ஜனப்பதாடிவன் ஊருக்கு கை ஹிட் ஏக்கிரா சூரவ்வ மகன படதாழ மாயவ குழரி ஒனதாக ஒல்தான் பர்சுவ ಮಲೆಂಬು ಕೂಶಿನ ಹಿಡ್ಕೊಂಡು ಮುದಕ್ಯಾರ ಕೇಳ್ರಿ ಹಡದಾಳ ಸೂರವ ಕಲಿಮೇಶ್ ಮಾಸ್ತರ ಹಾಡುತ್ತಾರ ದಾಟಿ ಅಂದ್ರೆ ಹಾಡಿನಿ ಇಲ್ಲ ಆ ದಾಟಿ ಯಾರು ಕೇಳಿದ್ರೆ ಇದೇ ಯಾವ ನಮ್ಮ ಮೂಡುಲಿಗೆ ತಾಲೂಕಿನೊಳಗೆ ಮೂಡುಲಿಗೆ ಯಾವ ಶಬ್ಬಿರ ಡಂಗೆ ಕೈ ಹೌದು ಹಿಡಿಯುವ ಅಲ್ಲಿ ನಾವು ಒನ್ಬಾದ್ ಯಾಕಂದ್ರೆ ಕಲಿಮೇಶ ಒಂದು ದಾಟಿ ಹಾಡಿ ಸುಳ್ತಾನ ಮಗ ಯಾ ಯಾವ್ದು ಇಡ್ಬೇಕಿದ್ ಮೂರ್ ದಿನ ಆಗಬಾರದು ಈಗ ಹಂಗಿಲ್ಲ ಕಲಿಮೇಶ ಯಾವ ಹಾಡ ಹಾಡನಾ ನಮ್ಮ ತಂಗಿ ಶಾಂತಕ್ಕ ಯಾವ ಹಾಡ ಅಂತ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಏ ಎಣ್ಣೆ ಎಣ್ಣೆಡ್ರಿ ನೀವು ಹಂಗ ಕೆರ್ಕೋರಿ ಕಾಟ ಕರೆ ಅಲ್ರಿ ಏನು ಇಲ್ದ ನಾವ್ ಚರದ್ ಇಟ್ಟಿ ಒಂದ್ರ ಏನ್ ಸುಖ ಐತ್ರಿ ಮೊದಲ ದಾಟಿ ಹಾಡ್ತಾರೆ ಈಗ ಹೆಣ್ಣು ಹಾಡು ಮ್ಯಾಳದವರು ಬಣ್ಣ ಮಾಡಿ ಹೋಗಬ್ಯಾಡ್ರಿ ಹೆಣ್ಣು ಹಾಡು ಮ್ಯಾಳದವರು ಬಣ್ಣ ಮಾಡಿ ಹೋಗಬ್ಯಾಡ್ರಿ ಡೊಳ್ಳಿನ ಪಾದ ಹಾಡುದು ನಿಮ್ದ ಅಲ್ಲ ಮರುಮ ಡೊಳ್ಳಿನ ಪಾದ ಹಾಡುದು ನಿಮ್ದ ಅಲ್ಲ ಮರುಮ ಪುಳ್ಳ ಹಚ್ಚಕ್ ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ ಪುಳ್ಳ ಹಚ್ಚಕ್ ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ ಜಗದಾಗ ಉಳ್ದೈತಿ ಎಲ್ಲಿ ತಮ್ಮ ಜಗದಾಗ ಎಲ್ಲಿ ಧರ್ಮ ಈ ತಂಗಿನ ಕ್ರಿ ಕೂಳ್ ಹೆಂಗ ಬಡಿತ ನೋಡ್ರಿ ಆತಿ ಜೋಳ ಹಸ ಐತ್ರಿ ಆತಿ ಜೋಳ ಹಸ ಮಾಡತ ಆಕಿ ಏನೋ ಒಂದ್ ಕೆಲಸ ಬಂದ ಸರ್ ಆಕಿ ಹೋಗಲ್ಲ ಹಸ ತಂಗಿ ಅಂದಳತ್ ಶಿಗೆ ಹಾಕಿ ಸಸಿ ಬಂದ್ ಕೂತಾಳ ಮರ ಹಿಡ್ಕೊಂಡ್ರಿ ಆ ಬಡ್ಡ ಬಡಿದ್ಲಿ ಆತಿ ಪಟಾ ಅಂದಳತ್ ಅಟ್ಲಾಟಿಕೆ ಅಲ್ಲಿ ಅಟ್ ಲಾಟಿಕೆ ಕೂಡ ಮರಕ್ ಬಡಿವು ಬಡ್ಡಿಯಾಗ ಏನ್ ಮಾಡವ್ರ ದಯವಿಟ್ಟು ತಂಗಿ ಹಸನ್ ಮಾಡಾಗ ನಮ್ಮ ಡೊಳ್ಳಿನ ಪದದಿಂದ ನಾಲ್ಕು ಮಂದಿಗೆ ಹೌದ್ ಅನ್ಸ್ಬೇಕು ಹೌದಾ ಬಿದ್ದರಿಗೆ ಸ್ವಾಮನಿಂಗ ಹೌದಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಹೌದಿಲ್ಲ ಸರ ಹೌದಾ ಅವಂಗ ಬಿದ್ದರಿಗೆ ಸ್ವಾಮನಿಂಗ ಅವನು ಡೊಳ್ಳಿನ ಪದಾನೇ ರಾಜಸ್ತು ಪ್ರಶಸ್ತಿ ಪಡ್ಕೊಂಡ ನಿಡೋನಿ ಕುಲಕರ್ಣಿ ಅವರು ಕೊತ್ತು ಮಂದಿ ಕೋಲು ಹಾಡುತ್ತಾರ ಇಲ್ಲ ಜನಪದ ಹಾಡ್ಯ ಕೈ ಮಾಡಿ ಹತ್ತು ಸಾವಿರ ಮಂದಿ ಮಾರ್ಗಕ್ಕೆ ನೋಡ್ತೇನು ಹೆಂಗಡೇಶ್ವರ ಶ್ರೀ ಶೈಲ ರಾಗ ಮಾಡಿದ್ರ ಒಂದ್ ಚಾಲ ಹಾಡಿದ್ರೆ ಕೊತ್ತು ಮಂದಿ ಕಣ್ಣಾಗಿ ನೀರು ಬರ್ಬೇಕು ಅಂತ ಹಾಡ ಹಾಡ್ಯಾರ ನೀವು ಏನ್ ಹಾಡ್ತಿರ ಹುಳುಗಡಿಕೆ ಬೆಳಗಡಿಕೆ ಏನಿದು ಪದ ಅವ್ರ ಜನಪದ್ ತಂದು ಇಲ್ಲಿ ಹಾಡುದು ನಾನ್ ನಿಮ್ಮನ್ನು ಕೇಳ್ತೀನಿ ನಮ್ಮ ಡೊಳ್ಳಿನ ಪದ ಮ್ಯೂಸಿಕ್ ಮೈಲಾರಿ ಹಾಡ್ಯಾನು ಇಲ್ಲ ನಮ್ಮ ಸಮಾಜ ಬಾಳು ಬೆಳಗುಂದಿ ಇಲ್ಲ ಅವ್ರ ಯಾಕೆ ಹಾಡ್ತಾರ ಇವ್ರೇ ಹಾಡ್ತಾರ ಅವ್ರ ತಂದು ಮಾಳು ನಿಪ್ನ ಹಾಡ್ಯಾನೆನು ಇದೇ ಯಾವ ನಮ್ಮ ಡೊಳ್ಳಿನ ಪದ ಹಾಡ್ಯಾನು ಜನಪದಗಳನ್ನ ನಮ್ದು ಏನು ಪದ ಅವ್ರ್ ತಗೋಬೇಕು ದಯವಿಟ್ಟು ಯಾಕಂತಂದ್ರೆ ಮಲ್ಲೇಶ್ ಪಂಡೋಳ್ ತಗೊಂಡ್ ಇಲ್ಲ ನಮ್ಮ ದೇವರ ತಳಗಿಟ್ಟು ಅವ್ರ ಫೋಟೋ ಮ್ಯಾಗಿಡ ಅದಕ್ಕೆ ನಮ್ಮ ಜನ ಕಮ್ಮಗಳಿಕ್ ತಂಗಿ ಸಿದ್ದರ ಪದ ಚಂದಂಗ ಹಾಡಿ ಯಥಾ ಮಲಿಕಿ ನೆಗೆದಟ್ಟು ಭಗವಂತ ಏನೇನು ಪವಾಡ ಮಾಡ್ಯಾನೀರ ದೇವ್ರ ಏನು ಮಾಡ್ಯಾನ ಅಮ್ಮೋಕ್ಷ ಏನೇ ಮಾಡ್ಯಾನ ದೇವ್ರು ಬೇರೆ ಇಲ್ಲ ಅಮ್ಮೋಕ್ಷ ಕೂಡ ಹಾಲು ಮತದವ ಮಾಳಿಂಗ್ರೇನು ಕೂಡ ಹಾಲು ಮತವದಾನ ಬಂಡಾರ ಏನು ಮಾಡೈತಿ ಕಂಬಳು ಏನು ಮಾಡೈತಿ ವಿಷ ಇಟ್ಟಾರೆ ಕಂಬಳ ಹಿಂಗ್ ಮಾಡೈತಿ ಅಂದಿ ತಂಗಿ ನೀನ್ ಯಾವುದು ಯಾವ್ದು ಜಾಡ್ ಯಾವುದು ಗುಡಾರ್ ಪಟ್ಟಿ ಯಾವ್ದು ಗೊತ್ತರ ಐತೆ ರಗ್ ಯಾವ್ದವ್ ನಾನು ಕೇಳ್ತೀನಿ ನಮ್ಮ ಮಾಲು ಹಸ್ಕೊಂಡು ಕುತ ಸರ್ ಹೇಳರ್ ಡೊಳ್ಳ ತಾಳ ಇಡ್ತಾರ ಅದು ಜೀವಂತ ಪೀಠ ಕಂಬಳಿ ಸರ್ಗ ನಾವು ಎಷ್ಟೋ ಮಂದಿ ವಿಷಯಗಳನ್ನ ಮಾತಾಡಾರ ನಾವು ಮಾತಾಡೀವಿ ನೀವು ಎಷ್ಟೋ ವಿಷಯಗಳನ್ನು ಪ್ರಸ್ತಾವನೆ ಮಾಡಿ ಏನ್ ಕಂಬಳಿ ಶ್ರೇಷ್ಠ ವಿಷಯ ಇತ್ತು ಏನ ಜಾಡಿ ಶ್ರೇಷ್ಠ ವಿಷಯ ಇತ್ತು ಯಾಕ್ರಿ ಕಂಬಳಿ ಬ್ಯಾರೆ ಜಾಡಿ ಬ್ಯಾರೆ ಹೌದ್ರಿ ನೋಡ್ರಿ ಪೂಜಾರಿಗಳು ಹೊರತಕ್ಕಂತೂ ಜಾಡಿ ಹೌದು ಅದನ್ನ ಭಕ್ತರು ದೇವರ ತಗೊಂಡು ಹೋಗೋದಾಗ ಹೆ ಕಂಬಳಿ ಬರೋರಿತಿಲ್ರಿ ಹೌದು ಕಂಬಳಿ ಬ್ಯಾರೆ ಜಾಡಿ ಬ್ಯಾರೆ ನೀವು ಎಲ್ಲಾ ಕರಿದನ ಮೂರು ಕೂಡ್ಸಿ ಹೊಡಿ ಬ್ಯಾಡ್ರಿ ಜಾಡಿ ಅಂದ್ರೆ ಜಾಡಿ ಎರಡು ಎಡ ಇದು ಎರಡು ಎಡ ಒಂದು ಒಂದು ಮುಖ್ಯಳಿ ಪೂಜಾರಿಗಳು ಹೊರತಕ್ಕಂತ ಮಾಲಿಂಗರನ ಸಾಂಪ್ರದಾಯ ಹೋರಂದ್ರೆ ಇದು ಎರಡು ಎಡಿನ ಜಾಡಿ ಅಂದ್ರೆ ಎರಡು ಎಡ ಒಂದು ಮುಖ್ಯಳಿತ್ತಂದ್ರೆ ಇದು ಮಾಲಿಂಗರ ಸಾಂಪ್ರದ ಕೊಡ ಇದನ್ನ ಕಂಬಳಿ ಐತೈತಿ ಹೊರತೇನ ಅಂತ ಬುಂಡ್ಲಿಕ ನೀವು ನೀವು ಹಳ್ಳೂರ್ ಹೌದು ಕೇಳ್ತ ನಿಮ್ಮ ಮನೆಯ ತಂಗ ತಮ್ಮದಂಡಿ ಸಾಯಿಬ್ರ ಕೊಟ್ಟಿರಿ ಅಲ್ಲ ಅವರು ನಮ್ಮವ್ರಿ ಹಾಲ್ ಮತ್ತವ್ರೆ ನಮ್ಮ ಸಮಾಜ ನಮ್ ಪೂಜಾರಿ ಐತ ಕಂಬಳಿ ಜಾಡಿ ಹೊರತಾರನ್ರಿ ಹಂಗ ಹೊರ್ಲಿಕ್ ಬರದಲ್ಲಾ ಹೊರತಾರ್ರಿ ಹಾ ಕಂಬಳಿ ಬ್ಯಾರೆ ಜಾಡಿ ಬ್ಯಾರೆ ತಂಗಿ ಕಂಬಳಿ ನೀನು ಹೆಗ್ಲಿ ಹಾಕೊಂಡ್ ಬೌಡಿ ಗಾಡ ಅವ್ರೆಲ್ಲಾ ಕಂಬಳಿ ಹೊರ ಬಂದಿ ಮಾತ್ರ ಜಾಡಿ ಹೊರದು ಶಕ್ತಿ ಐತಿ ಬಂಧುಗಳೇ ಒಟ್ಟು ವಿಷಯ ಕಂಬಳಿ ಅಲ್ಲಿ ಹುಟ್ಟಿತು ಹುಟ್ಟು ದೊಡ್ಡ ಮಾತಲ್ರಿ ಹುಟ್ಟಲಿ ಕಂಬಳಿ ಯಾವುದು ಜಾಡಿ ಯಾವುದು ಯೋಗಿನಾದ ಅಮೋಕ್ಷಿ ತಂದಿದು ಹೋಮದ ಕಂಬ್ಳಿ ಎಲ್ಲ ಹೋಮದ ಜಾಡಿ ತಂದ ಎಲ್ಲರ ಬಾಕ್ಸಿ ಕಂಬಳಿ ಆಗೈತಿ ಕಂಬಳಿ ಅಂದ್ರ ಈ ದಿಮ್ಮಿನ ಬಡ ಹಾಸಿದ ಕಂಬಳಿ ದಿಮ್ಮಿನ ಮ್ಯಾಗ ಹೊಚ್ಚಿದು ಜಾಡಿ ನೀನು ಜಾಡಿದ ತಂಗಿ ಏನ ಕಂಬ್ಳಿದ ಮಾತಾಡಕೋತಿ ವಿಷಯ ಸ್ವಚ್ಛಂಗಿ ಬಿಚ್ಚಿ ಹೇಳಂದ್ರೆ ಬಹಳ ಒಳ್ಳೇದ ಕತ್ತಿ ತಂಗಿ ಬಹಳ ಆಗಿನ ಕಿತ್ತಾ

ಆ ಬಾಗಲಕೋಟಿ ಏನಾದ್ರು ಅದನ್ನ ಅನ್ನಬಾರ್ದು